ಶಾಸಕ bairathi basavaraj ನಾಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರಾಗೆ ಬಂದರೂ ಸರೆಂಡರ್ ಆದರೆ ಒಳ್ಳೆಯದು, ಅವರಾಗಿಯೇ ಬಂದು ಸರೆಂಡರ್ ಆಗಿಬಿಟ್ರೆ ಒಳ್ಳೆಯದು, ಇಲ್ಲದೆ ಹೋದರೆ ಪೊಲೀಸರು ಅವರನ್ನ ಹುಡುಕಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. bairathi basavaraj ಅವರು ನಾಪತ್ತೆಯಾಗಿದ್ದಾರೆ, ತಲೆಮರೆಸಿಕೊಂಡಿದ್ದಾರೆ. ಹೀಗಾಗಿ ಶಾಸಕರ ನಾಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿದ್ದಾರೆ.
bairathi basavaraj ಅವರು ಇನ್ನೂ ಕೂಡ ಸಿಕ್ಕಿಲ್ಲ ಸರ್, ನಾಪತ್ತೆ ಆಗಿದ್ದಾರೆ. ಸೊ ಹುಡ್ಕೋಕೆ ಇನ್ನೂ ಯಾಕೆ ತಡ ಆಗ್ತಾ ಇದೆ ಅಂತ
ಕೆವಿಯೆಟ್ ಏನೋ
ಅಲ್ಲ, ನಿನ್ನೆ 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 ಅಂತ ಕಂಡು ನಿನ್ನೆ ಅಥವಾ ಮೊನ್ನೆ ಆರ್ಡ್ರ್ ಆಗಿರೋದು ಕೋರ್ಟಲ್ಲಿ.
ಕೇವಿಯೆಟ್ ಹಾಕ್ಬೇಕಂತ.
ನಿನ್ನೆ.
ಹಾಂ, ಸೊ ಅದರಿಂದ ಅವರಿಗೆ ವಾಲಂಟಿಯರಾಗಿ ಅವರೇ ಬಂದು ಸರೆಂಡರ್ ಆದರೆ ಒಳ್ಳೆಯದು, ಇಲ್ಲಾಂದರೆ ಹುಡುಕ್ತಾರೆ.
bairathi basavaraj ಅವರು ಇನ್ನೂ ಕೂಡ ಸಿಕ್ಕಿಲ್ಲ ಸರ್, ನಾಪತ್ತೆ ಆಗಿದ್ದಾರೆ. ಸೊ ಹುಡ್ಕೋಕೆ ಇನ್ನೂ ಯಾಕೆ ತಡ ಆಗ್ತಾ ಇದೆ ಅಂತ
ಕೆವಿಯೆಟ್ ಏನೋ
ಅಲ್ಲ, ನಿನ್ನೆ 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 ಅಂತ ಕಂಡು ನಿನ್ನೆ ಅಥವಾ ಮೊನ್ನೆ ಆರ್ಡ್ರ್ ಆಗಿರೋದು ಕೋರ್ಟಲ್ಲಿ.
ಕೇವಿಯೆಟ್ ಹಾಕ್ಬೇಕಂತ.
ನಿನ್ನೆ.
ಹಾಂ, ಸೊ.